ಮಂಡ್ಯ ತಾಲ್ಲೂಕಿನಲ್ಲಿ 3 ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಭೂಮಿ ಪೂಜೆ. ಮಂಡ್ಯ ತಾಲೂಕಿನ ಚಿಕ್ಕಬಾಣಸವಾಡಿ ಗ್ರಾಮದಲ್ಲಿ 1.50 ಕೋಟಿ ವೆಚ್ಚದಲ್ಲಿ ಹೊನ್ನಾಯಕನಹಳ್ಳಿ ಗೇಟ್ನಿಂದ ದೊಡ್ಡಬಾಣಸವಾಡಿ ಗ್ರಾಮದವರೆಗೆ ರಸ್ತೆ ಕಾಮಗಾರಿ ಹಾಗೂ ಗುಡಿಗೇನಹಳ್ಳಿ ಗ್ರಾಮದಲ್ಲಿ 1.50 ಕೋಟಿ ವೆಚ್ಚದಲ್ಲಿ ಗುಡಿಗೇನಹಳ್ಳಿ ಗೇಟ್ನಿಂದ ಗುಡಿಗೇನಹಳ್ಳಿ ಗ್ರಾಮದವರೆಗೆ ರಸ್ತೆ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ರವಿ ಭೋಜೇಗೌಡ, ವಸಂತ್ ಕುಮಾರ್, ರಮೇಶ್ ಮಾಯಪ್ಪನಹಳ್ಳಿ, ಭೈರವ ಗ್ರಾಮದ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು.
ಮತ್ತು PWDಯಿಂದ ಹೊನ್ನಾಯಕನಹಳ್ಳಿಯಿಂದ ಬಾಣಸವಾಡಿಗೆ ಹೋಗೋ ರೋಡು ಒಂದು 50-60 ವರ್ಷದಿಂದ ಆಗಿರಲಿಲ್ಲ. ಆ ರಸ್ತೆಗೆ 1.5 ಕೋಟಿ ಹಾಕಿದೆ. ಇವತ್ತು ಗುಡಿಗೆನಹಳ್ಳಿ ಗೇಟಿಂದ ಗುಡಿಗೆನಹಳ್ಳಿವರೆಗೆ ರಸ್ತೆಗೆ 1.5 ಕೋಟಿಯನ್ನು ಹಾಕಿ 3 ಕೋಟಿಯಲ್ಲಿ PWDಯಿಂದ ರಸ್ತೆ ಕಾಮಗಾರಿಯನ್ನು ಮಾಡ್ತಾಯಿದ್ದೀವಿ. ಈ ಹಳ್ಳಿಗಳ ಹಲವಾರು ರಸ್ತೆಗಳು ಭಾಳ ವರ್ಷಗಳಿಂದ ಆಗಿರಲಿಲ್ಲ. ನಾವು MLA ಆದಮೇಲೆ ಎಲ್ಲ ರಸ್ತೆಗಳಿಗೂ ಆದ್ಯತೆ ಕೊಟ್ಟು ಒಂದೊಂದೇ ರಸ್ತೆಗಳನ್ನು ಮಾಡ್ತಾಯಿದ್ದೀವಿ. ಧನ್ಯವಾದ.